ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಮುಂದೇನು ಚೆನ್ನಾಗಿರ್ತೀರಾ? ಒಂದು ಒಳ್ಳೆ ವಯಸ್ಸು ಆನೆ, ಒಂದು ವಯಸ್ಸಾಗಿದೆ. ನಿಮ್ಮ ಹೇಳಿದ್ದೆ ಒಂದು ಇದರಲ್ಲಿ, ನೀವು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ಆನೆಯ ವಯಸ್ಸನ್ನ ಹೇಗೆ ಕಂಡುಹಿಡಿಬೋದು, ಯಾವ ಥರ ಅಂತ. ಅದ್ರ ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ನಾ ನನಗೆ ದೊಡ್ಡವರು ನಮ್ಮವರು ಹೇಳಿರೋ ಪ್ರಕಾರ ನಾನು ಹೇಳ್ತೀನಿ ಅಷ್ಟೇ, ಗೊತ್ತಿರೋಷ್ಟು. ಈ ಥರ ಅದರ ಕೈ ಸುಂಡಲ್ ನೋಡ್ತಾ ಇರ್ಬೋದು, ನೋಡ್ತಾ ಇರಿ. ಸುಮ್ಮನೆ ನಿಂತ್ಕೊಂಡಿದೆ ಅಲ್ವಾ, ಸುಮ್ಮನೆ ನಿಂತ್ಕೊಂಡಿದೆ. ಒಂದು ಒಳ್ಳೆ ವಯಸ್ಸಲ್ಲಿರೋ ಆನೆ ಇದು, ಒಳ್ಳೆ ವಯಸ್ಸಲ್ಲಿರೋ ಒಂದು ಆನೆ ಇದು ನನ್ನ ಪ್ರಕಾರ. ಅಂದರೆ ಗೊತ್ತಿರೋ ನನ್ನ ಪ್ರಕಾರ ಹೇಳೋದು ಅಂದರೆ ಎಷ್ಟು ವಯಸ್ಸಾಗಿಲ್ಲ ಇದು, ತುಂಬ ವಯ ವಯಸ್ಸಿನ ಆನೆ ಅಲ್ಲ ಇದು. ತುಂಬ ವಯಸ್ಸಿರೋ ಆನೆಗೆ ಆರೆ ಕಾರಣ ಏನಂದರೆ ಈ ಸುಂಡಲು ಫಸ್ಟು ಬರುತ್ತೆ, ಅದರ ಕೈ ಈ ಸುಂಡ್ಲು, ಈ ಸುಂಡಲು ಇದೆ ಅಲ್ವಾ, ಇದು ಈ ಭೂಮಿಗೆ ಈ ಥರ ಮಡ್ಚ್ಕೊಂಡಿರುತ್ತೆ ಗೆಳೆಯರೆ. ಅದು ನಿಲ್ಲುವಾಗ ನಮ್ಮ ಆನೆ ಟಚ್ ಆಗ್ತಾ ಇಲ್ಲ ನೋಡಿ, ನಮ್ಮ ಆನೆ ಸುಂಡಲು ಭೂಮಿಗೆ ಟಚ್ ಆಗ್ತಾ ಇಲ್ಲ. ಟಚ್ ಆದರೂ ಅದು ನಿಲ್ಲೋ ಟೈಮಲ್ಲಿ ಹಿಂಗೆ ಕಾಲನ್ನು ಹಿಂಗೆ ಸುತ್ಕೊಂಡು ನಿಂತಿರುತ್ತೆ. ಅಂದರೆ ಕಾಲಿನಂತೆ ಥು ಸುಂಡಲ್ನ, ಅದರ ಸುಂಡಲಿದೆ ಅಲ್ವಾ, ಅದ್ರ ಕೈ ಅದನ್ನ ಸುತ್ಕೊಂಡು ನಿಂತ್ಕೊಂಡಿರುತ್ತೆ. ಅದರಲ್ಲಿ ವಯಸ್ಸು ಕಂಡು ಹಿಡಿಬೋದು. ಅಂದರೆ ಕೈ ಸುಂಡಲ್ ಅದ್ರ ಮೂಗಿದೆ ತುಂಬ ಉದ್ದ ಇರುತ್ತೆ. ಅದು ಸೋತಿರೋ ಆನೆ ಅಂದರೆ, ತುಂಬ ವಯಸ್ಸು ಇರೋ ಆನೆ ಅಂದರೆ ಒಂದು ಅರುವತ್ತು ವಯಸ್ಸು ಒಂದು ಅಂದಾಜಲ್ಲಿ ಹೇಳೋ ಆನೆ ಅಂದರೆ ಅದರ ಕೈ ಇದೆ ಅಲ್ವಾ, ಅದು ಭೂಮಿಗೆ ಟಚ್ ಆಗಿರುತ್ತೆ ಅಂತ ಒಂದು ದೊಡ್ಡವರು ಹೇಳ್ತಾರೆ. ಇನ್ನೊಂದು ಬಂದು ಏನಂದರೆ ಅದರ ಕಿವಿ ನೋಡಿ, ಅದರ ಕಿವಿ ನೋಡ್ಬೋದು, ಕಿವಿ ಯಾವ ರೀತಿ ಮಡಚಿದೆ ಅಂತ. ಈ ಕಡೆ ಫುಲ್ಲು ಮಡಚೋಗಿರುತ್ತೆ, ಇದ್ರ ಕಿವಿಯೆಲ್ಲ ಹರಿದೋಗಿದೆ. ಏನಕ್ಕಂತ ಕೇಳ್ಬೋದು, ಕಾಡಾನೆ ಜೊತೆ ಹೊಡೆದಾಡಿನ ಕಿವಿಯೆಲ್ಲ ಹರಿದೋಗಿರೋದು. ಆ ಕಿವಿ ಇದೆ ಅಲ್ವಾ, ಅದು ಫುಲ್ಲು ಮಡ್ಚೋಗಿ ಫುಲ್ ಈ ಕಡೆ ಬಗ್ಗೋಗಿರುತ್ತೆ. ಅದರಲ್ಲೂ ಒಂದು ವಯಸ್ಸು ಕಂಡುಹಿಡಿಬೋದು. ಇನ್ನೊಂದು ಏನಂದರೆ ನನ್ನ ಪ್ರಕಾರ, ದೊಡ್ಡವರು ಹೇಳೋ ಪ್ರಕಾರ, ಕಾಲು ಉಗುರು, ಅರೆ ಈ ಉಗುರಿದೆ ಅಲ್ವಾ, ಈ ಉಗುರಿಂದ ಕಂಡುಹಿಡಿತಾರೆ. ಈ ಉಗುರುಗಳಿಂದ, ಅರೆ ಆ ಉಗುರಿಂದ ಅಂದರೆ ಹೊಸ ಉಗುರು ಹೇಗೆ ಇರುತ್ತೆ, ಹಳೆ ಆನೆಗೆ ಹಳೆ ಉಗುರು, ಹೊಸ ಆನೆಗೆ ಹೊಸ ಉಗುರು ಚೆನ್ನಾಗಿರುತ್ತೆ. ಆ ಆನೆ ಉಗುರು ಆರೆ ನೋಡಿ, ಆನೆ ಉಗುರು ನೋಡುವಾಗ ಒಂದು ಆ ಉಗುರಿಂದ ಒಂದು ಉಗುರು, ಇನ್ನೊಂದು ಬಂದು ಅದರ ಸುಂಡ್ಲು, ಇನ್ನೊಂದು ಅದರ ಕಿವಿ, ಆ ಮೂರು ಒಂದು ಇದರಲ್ಲಿ ಆನೆ ವಯಸ್ಸು ಕಂಡುಹಿಡಿಬೋದು ಅಂತ ದೊಡ್ಡವರು ಹೇಳ್ತಾರೆ. ಈ ಕಡೆ ಕಿವಿ ನೋಡಿ ಎಷ್ಟು ಫೋಲ್ಡ್ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಇನ್ನೊಂದು ಈ ಸುಂಡಲ್ಲು, ಆನೆಯ ಸುಂಡಲು, ಆ ಸುಂಡ್ಲು ಇದು ನೋಡಿ ಬಾಯಿಗೆ ಹಾಕೊಂಡು ನಿಂತ್ಕೊಂಡ್ಬಿಟ್ಟಿದೆ. ಆನೆ ಸುಂಡ್ಲಿದೆ ಅಲ್ವಾ, ಅದರಲ್ಲಿ ವಯಸ್ಸಿಗೆ ನಿಲ್ಲುವಾಗ ಟಚ್ ಆಗಲ್ಲ, ಹಂಗೆ ನಿಂತ್ಕೊಂಡಿರುತ್ತೆ. ಇದು ಹೆಂಗಾನೆ ಅವಾಗ ಪ್ರಕಾರದಲ್ಲಿ ತುಂಬ ವಯಸ್ಸು, ಒಳ್ಳೆ ವಯಸ್ಸಲ್ಲಿರೋ ಒಂದು ಆನೆ ಇದು. ಅಷ್ಟು ವಯಸ್ಸಾಗಿಲ್ಲ, ದೊಡ್ಡ ವಯಸ್ಸು ಆನೆ ಆನೆ ಅಲ್ಲ ಇದು, ಸಣ್ಣ ವಯಸ್ಸು ಆನೆ. ಅದರ ಸುಂಡಲು ನೋಡಿ ಟಚ್ ಆಗಿಬಿಟ್ಟು ಭೂಮಿಗೆ ಎರಡು ರೌಂಡ್ ಹಂಗೆ ಒಂದು ರೌಂಡ್ ಸುತ್ತಬಿಟ್ಟು ಹಂಗೆ ನಿಂತ್ಕೊಂಡಿರುತ್ತೆ. ಹಿಂಗೆ ಹಿಂಗೆ ಈ ಜೆ ಸಿ ಬಿ ಥರ ಇರುತ್ತೆ ಅಲ್ಲ, ಆ ಥರ ನೋಡಿ ನೋಡ್ತಾ ಇರ್ಬೋದು. ಇದು ಸಣ್ಣ ವಯಸ್ಸು ಆನೆನೇ, ನಮ್ಮ ಆನೆ ದೊಡ್ಡ ವಯಸ್ಸು ಆನೆ ಅಲ್ಲ. ಅದರ ಕಾಲು ಉಗುರು ಅದರ ಕಿವಿ, ಅದರ ಸುಂಡಲು. ಮತ್ತು ಕೆಲವರು ದಂತದಿಂದ ದಂತದಿಂದ ಏನು ಕಂಡುಹಿಡಿಯೋಕ್ಕಾಗಲ್ಲ. ಕೆಲವೊಂದು ಆನೆಗೆ ತುಂಬ ಜೋರಾಗಿ ಬೆಳೀತದೆ ದಂತ, ಇನ್ನೊಂದು ಕೆಲ ಇನ್ನು ಕೆಲವೊಂದು ಆನೆಗಳಿಗೆ ಬರಲ್ಲ. ಏನಕ್ಕಾದರೆ ಅವುಗಳು ಮರಗೆ ಹಿಂಗೆ ಒಡೆದು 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 ಇದೆಲ್ಲ ಕಟ್ಟಾಗಿ ಹೋಗಿರುತ್ತೆ. ಕಟ್ಟಾಗಿ ಕಟ್ಟಾಗಿ ದಂತಗಳಲ್ಲೇ ಇದು ಒಳ್ಳೆ ದಪ್ಪಾಗಿ ಹೋಗ್ತದೆ, ಬರಲ್ಲ. ನೋಡಿ, ನೋಡ್ತಾ ಇರ್ಬೋದು, ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಈ ಥರ ಒಂದು ರೀತಿಲಿ ಕಂಡುಹಿಡಿಬೋದು ಆನೆಗೆ ಇಷ್ಟು ವಯಸ್ಸಾಗಿದೆ ಅಂತ. ಏ ಬಿಡು ಬಿಡು ಬಿಡು, ಆ ಥರ ಕಂಡುಹಿಡಿಬೋದು. ಅದು ಬಿಟ್ಟರೆ ತುಂಬ ಜನ ಛೀ ಅದು ಯಾಕೆ ಎತ್ತಾ ಇದೆ ಈಗ, ಹಾಂ ಚೈನ್ ಎತ್ಕೊಳ್ತಿದ್ದಾನೆ. ಅದರ ಕಿವಿ, ಆ ಕಿವಿಲೇ ತುಂಬ ಜನ ಹೇಳ್ತಾರೆ ಕಿವಿ ಮಡ್ಚಿರೋದ್ರೆ ವಯಸ್ಸು ಕಂಡುಹಿಡಿಬೋದು ಅಂತ. ಆ ಕಿವಿಲಿ ಒಂದು, ಅದರ ಸುಂಡ್ಲಲ್ಲಿ, ಅದರ ಕಾಲು ಉಗುರಲ್ಲಿ. ಇದು ಈ ಥರ ಎಲ್ಲ ಉಗುರು ಹಿಂಗಿದೆ ಅಂತ ಹೇಳ್ಬೇಡಿ. ಇದು ಕ್ಲೀನ್ ಉಜ್ಜಿದ್ರೆ ಚೆನ್ನಾಗಿ ಬರುತ್ತೆ. ಅದು ನೀಟಾಗಿ ಕಪ್ಪಾಗಿ ಇರೋದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದು ಅದೆಲ್ಲ ಕಟ್ ಮಾಡಬೇಕು ನೋಡಿ, ತುಂಬ ಇದಾಗ್ಬಿಟ್ಟಿದೆ. ನಾನು ವಿಡಿಯೋದಲ್ಲಿ ತೋರಿಸಿದೆಲ್ಲ ಪುನಃ ಕಟ್ ಮಾಡಬೇಕು. ಆ ಥರ ಇದಾಗಿರುತ್ತೆ. ಇಲ್ಲೆಲ್ಲ ಎಣ್ಣೆ ಹಾಕಬೇಕು ನೋಡಿ. ಅದ್ರ ಹಿಂದೆ ಕಾಲು ತೋರಿಸ್ಬಿಟ್ಟೆ. ಆ ಉಗುರೆಲ್ಲ ಹಳೆ ಉಗುರಾಗಿರುತ್ತೆ, ಇದೆಲ್ಲ ಹಳೆ ಉಗುರಾಗಿರುತ್ತೆ ಆನೆದು ನೋಡಿ. ಇದೆಲ್ಲ ಏನಾಗಿರೋ ಅಂತ ಕೇಳ್ಬೋದು ನೀವು. ಇದೆಲ್ಲ ಕೂಳೆ ಗೀಳೆಗೆಲ್ಲ ಒಡೆದು ಅದು ಫುಲ್ ಉಗುರು ಇದು ಮಾಡ್ಕೊಂಡಿರೋದು, ನಡೆಯೋಕ್ಕೆ ಗೊತ್ತಿಲ್ಲ ನಮ್ಮ ಆನೆಗೆ. ಮತ್ತು ಇನ್ನೊಂದು ಹಾಂ ಆನೆ ಬಾಲದ ಬಗ್ಗೆ ಒಂದು ವೀಡಿಯೋ ಮಾಡಾಕ್ತೀನಿ. ಬಾಲದ ಬಗ್ಗೆ ಅಂದರೆ ಕೊಡ್ನೆ ಬಾಲ ಕೊಡ್ನೆ ನೋಡಿ ಎಷ್ಟು ಕೂದಲು, ಇದ್ರ ಕೂದಲು ಬಿಳಿ ಬಿಳಿ ಇದೆ. ಇದನ್ನ ನೋಡ್ಬಿಟ್ಟು ಅಯ್ಯೋ ನಮ್ಮ ಆನೆ ಮುದ್ಕ ಅಂತ ಹೇಳ್ಬಿಡಿ. ಎಲ್ಲ ಆನೆಗೂ ಬರುತ್ತೆ. ಕೆಲವೊಂದು ಆನೆಗೆ ಬಿಳಿ ಕೂದಲು ಬರುತ್ತೆ, ಕೆಲವೊಂದು ಆನೆಗೆ ಕಪ್ಪು ಕೂದಲು ಬರುತ್ತೆ. ನಮ್ಮ ಆನೆಗೆ ಬಿಳಿ ಕೂದಲೇ ಬಂದಿರೋದು ನೋಡಿ. ಇದ್ರ ಬಗ್ಗೆನೂ ಹೇಳ್ತೀನಿ. ಈ ಬಾಲ ನೋಡ್ಬಿಟ್ಟು ಎಲ್ಲ ತುಂಬ ಜನ ಈಗಿನ ಇರೋರು ಹೇಳ್ತಾರೆ ನಿಮ್ಮ ಆನೆ ಫುಲ್ ವಯಸ್ಸಾಗ್ಬಿಟ್ಟಿದೆ ಮುದುಕ ಅಂತ. ಏನಿಲ್ಲ, ಬಾಲ ನೋಡಿ ಹೇಳ್ಬಾರ್ದು. ಮತ್ತು ಕೆಲವೊಂದು ಆನೆಗೆ ತುಂಬ ಉದ್ದ ಬಾಲ ಇರುತ್ತೆ, ಅದು ಕಾಲು ಕಾಲು ಟಚ್ ಆಗತ್ತ ಗಂಟ ಒಂದು ಬಾಲ ಇರುತ್ತೆ. ಅದಕ್ಕೆ ನೋಡಿ ಕಾಲು ಇಷ್ಟೇ ಟಚ್ ಆಗ್ತಿರೋದು. ಕೆಲವೊಂದು ಆನೆಗೆ ಭೂಮಿ ಟಚ್ ಆಗುತ್ತೆ, ಅಷ್ಟೊಂದು ದೊಡ್ಡ ಬಾಲ ಇರುತ್ತೆ ಒಂದು ಆನೆಗೆ, ಒಂದೊಂದು ಆನೆಗೆ. ಗೊತ್ತಾಯ್ತಲ್ಲ ಅಂದ್ಕೊಂಡಿದ್ದೀನಿ ಗೆಳೆಯರೇ. ನೋಡಿ, ಇದೇ ಒಂದು ವಯಸ್ಸು ಕಂಡುಹಿಡಿಯೋ ಒಂದು ರೀತಿ ಆನೆದು ಸುಂಡಲು. ಅದು ನಿಲ್ಲೋ ಟೈಮಲ್ಲಿ ಹಿಂಗೆ ಸುಂಡ್ಲು ಹಿಂಗೆ ನಿಂತ್ಕೊಂಡಿದೆ ನೋಡಿ, ಟಚ್ ಆಗಿದೆ ಆ ಭೂಮಿಗೆ ಟಚ್ ಆಗಿ ಒಂದು ರೌಂಡ್ ಆಗಬೇಕು. ಅದು ಒಂದು ರೌಂಡ್ ಮಡ್ಚ್ಕೊಂಡಿದ್ರೆ ಈ ಥರ, ಅದಕ್ಕೆ ತುಂಬ ವಯಸ್ಸಾಗಿದೆ ಆನೆಗೆ. ಎಷ್ಟು ವಯಸ್ಸು ಅಂತ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ, ತುಂಬ ವಯಸ್ಸಾಗಿರೋ ಆನೆ ಅಂತ ಹೇಳ್ಬೋದು ಒಂದು. ಇನ್ನೊಂದು ಕಿವಿ, ಕಿವಿಯೆಲ್ಲ ಮಡ್ಚಿ ಹೋಗ್ಬಿಟ್ರೆ ಅದು ಫುಲ್ ಕಿವಿಯೆಲ್ಲ ಮಡ್ಚಿ ಫುಲ್ ಇದಾಗೋದ್ರೆ ಅದರಿಂದ ಓ ಅದಕ್ಕೂ ವಯಸ್ಸಾಗಿದೆ, ಅದು ತುಂಬ ವಯಸ್ಸು ಆಗಿರೋ ಆನೆ ಅಂತ ಅದರಲ್ಲೂ ಕಂಡುಹಿಡಿಬೋದು. ಇನ್ನೊಂದು ಉಗುರಲ್ಲಿ, ತುಂಬ ಹಳೆ ಉಗುರು ಕಂಡ್ರೆ ಅವು ತುಂಬ ಹಳೆ ವಯಸ್ಸಾಗಿದೆ ಅಂತ ಕೆಲವರು ಸುಮಾರು ಜನಕ್ಕೆ ಗೊತ್ತಿರಲ್ಲ. ಸುಮಾರು ಜನ ಏನು ಅನ್ಕೊಬಿಡ್ತಾರೆ, ಬರೀ ಕಿವಿಲೇ ಹೇಳ್ತಾರೆ. ಆ ಕಿವಿನೇ ನೋಡ್ಬಿಟ್ಟು ವಯಸ್ಸಾಗಿದೆ ವಯಸ್ಸಾಗಿದೆ ಅಂತ ಕಂಡುಹಿಡಿತಾರೆ. ಆ ಕಿವಿದು ಒಂದು, ಅದರ ಸುಂಡಲು, ಅದರ ಮೂಗು, ನಾವು ಅದನ್ನ ಕೈ ಅಂತ ಹೇಳ್ತೀವಿ. ಅದರಿಂದ ತುಂಬ ಜನ ಗೊತ್ತಿಲ್ಲ, ಅದರಲ್ಲಿ ಗೊತ್ತಿಲ್ಲ ತುಂಬ ಜನರಿಗೆ ಇದರಿಂದ ವಯಸ್ಸು ಕಂಡುಹಿಡಿತಾರೆ ಅಂತ ನೋಡಿ. ಆ ಥರ ಬಂದ್ಬಿಟ್ಟು ಹಿಂಗೆ ರೌಂಡ್ ಮಡ್ಚ್ಕೋಬೇಕು, ಅದು ಭೂಮಿಗೆ ಮಡ್ಚ್ಕೊಂಡೇ ನಿಲ್ತದೆ. ನಿಲ್ಲೋ ಟೈಮಲ್ಲಿ ಹಿಂಗೆ ಮಡ್ಚ್ಕೊಂಡೇ ಹಿಂಗೆ ನಿಲ್ಲುತ್ತೆ. ಆ ಕಾರಣದಿಂದನೇ ಹೇಳ್ಬೋದು ಅದಕ್ಕೆ ವಯಸ್ಸಾಗಿದೆ ಅಂತ. ತು ಎಷ್ಟು ವಯಸ್ಸು ಅಂತ ಹೇಳೋಕ್ಕಾಗಲ್ಲ, ಅಂದರೆ ವಯಸ್ಸಾಗಿರೋ ಆನೆ ಹಂಗೆ ನಿಲ್ಲೋದು. ಅಂದರೆ ವಯಸ್ಸಲ್ಲಿರೋ ಆನೆ ಅದು ತುಂಬ ವಯಸ್ಸಾಗಿರೋ, ಸೋತೋಗಿರೋ ಆನೆ. ಸೋತೋಗಿರೋ ಅಂದರೆ ಆ ಥರ ಅಲ್ಲ, ಅಂದರೆ ವಯಸ್ಸು ಅದು ಒಂದು ಒಳ್ಳೆ ಹುಡುಗ ವಯಸ್ಸಲ್ಲ, ಅದು ಒಂದು ಹಳೆ ವಯಸ್ಸು ಅಂತ ಹೇಳ್ಬೋದು ಆನೆಗೆ. ಆ ಸುಂಡಲ್ ಕೈ ಭೂಮಿಗೆ ಟಚ್ ಆಗಿ ಹಿಂಗೆ ಮಡ್ಚೋದ್ರೆ. ಮತ್ತು ಕಾಲು ಉಗುರದ ಅದೇ ಹೇಳ್ತಾ ಇದ್ಲ್ವ, ಕಾಲು ಉಗುರನ್ನ ನೋಡಿ ಕಂಡುಹಿಡಿಬೋದು. ಕೆಲವರಿಗೆ ಗೊತ್ತಿಲ್ಲ, ಅದಕ್ಕೆ ಹೇಳ್ತಾ ಇರೋದು. ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರಲ್ಲ. ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಅದು ಅದನ್ನ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಹ್ಞೂ ನೋಡಿ, ಅದೇ ಗೆಳೆಯರೆ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಗೊತ್ತಾಗಿದೆ ಅಲ್ವಾ? ನಮ್ಮ ಆನೆಗೆ ಎಷ್ಟು ವಯಸ್ಸು ಅಂಥ ವಯಸ್ಸು ಆನೆ ಅಲ್ಲ ನಮ್ಮದು, ಹೆಂಗ ಇರೋ ವಯಸ್ಸು ಹೆಂಗಾನೇನೆ ನನ್ನ ಪ್ರಕಾರ. ಅದರ ಹಿಂದೆ ಬಾಲ ನೋಡ್ಬಿಟ್ಟು ಅದು ಇದಾಗ್ಬಿಟ್ಟಿದೆ ಏನು, ಏ ಬಿಡು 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 ಚೈನೇ ಎತ್ಕೊಳ್ತವನೆ. ಅದನ್ನ ಬಿಳಿ ಕೂದಲು ಬಂದಿದೆ, ಅದು ಮುದುಕ ಅಂತ ಹೇಳೋಕ್ಕಾಗಲ್ಲ. ಏನಕ್ಕಾದ್ರೆ ವಯಸ್ಸಲ್ಲಿರೋ ಆನೆನೇ, ಚೆನ್ನಾಗಿರೋ ಆನೆನೇ. ನೋಡಿ, ಈ ಥರ ಭೂಮಿಗೆ ಟಚ್ಚಾಗಿ ಮಡ್ಚಬೇಕು ಅದು. ನೋಡಿ, ಗೊತ್ತಾಗ್ಬೋದು ನಿಮಗೆ, ತೋರಿಸ್ತೀನಿ. ನಿಂತಿದೆ ಅಲ್ವಾ, ಆ ಥರ ನಿಲ್ಲೋ ಟೈಮಲ್ಲಿ ಅದೊಂದು ಕಡ್ಡಿ ತಗೊಂಡು ನಿಂತು ನಿಂತಿದೆ ಭೂಮಿಗೆ, ಅದು ಟಚ್ ಆಗಿಬಿಟ್ಟು ಮಡ್ಚ್ಕೊಂಡು ನಿಂತರೆ ಅದೊಂದು ವಯಸ್ಸಾಗಿರೋ ಆನೆ ಅಂತ ಹೇಳ್ಬೋದು. ಮತ್ತು ಗೆಳೆಯರೆ, ನಿಮಗೆ ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಖುಷಿ ಆದರೆ, ನಿಮ್ಗೆ ಏನಾದರೂ ಸ್ವಲ್ಪ ಅರ್ಥ ಆದರೆ, ನನ್ನ ಕೈಲಿ ಎಷ್ಟು ಹೇಳೋಕ್ಕೆ ಬರುತ್ತೋ ಅಷ್ಟು ಹೇಳಿದ್ದೀನಿ ಗೆಳೆಯರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸಪೋರ್ಟನ್ನ ತುಂಬ ಬೇಕಾಗಿದೆ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಕಮೆಂಟ್ ಹಾಕೊಂಡು ಹೋಗ್ಬಿಡಿ. ಹ್ಞೂ ನಿಮ್ಮ ಕಮೆಂಟಿಂದ ಇನ್ನೊಂದು ವೀಡಿಯೋ ಮಾಡಬೇಕಂತ ಅನಿಸುತ್ತೆ. ಮತ್ತೆ ಸಿಗೋಣ ಗೆಳೆಯರೆ ಎಲ್ಲರಿಗೂ. ನೋಡಿ ಏನು ಮಾಡ್ತಾವನೆ ಅಂದರೆ ಮೈ ಕೆರ್ಕೊಳ್ತವನೆ ನೋಡಿ. ಆ ಥರನೇ ಆ ಕಡೆ ಈ ಕಡೆ ಮೈಯೆಲ್ಲ ಕ ನಾವು ಕಚ್ಚಿದ್ರೆ ನಾವು ಕೈಯಲ್ಲಿ ಕೆರ್ಕೊಬಿಡ್ತೀವಿ, ಇವುಗಳು ಕಡ್ಡಿಗಳ ಕಡ್ಡಿಗಳಲ್ಲಿ ಕೆರ್ಕೊಬಿಡ್ತದೆ. ನೋಡ್ತಾ ಇದ್ದೀರಾ? ಅದೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ಹ್ಞೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊ ಮಾಡೋದನ್ನ ಮಾತ್ರ ಮರಿಬೇಡಿ ಗೆಳೆಯರೆ. ಮತ್ತೆ ಸಿಗೋಣ ಹೊಸ ವೀಡಿಯೋ ಜೊತೆ. ನೋಡಿ, ಬಾಯ್ ಗೆಳೆಯರೆ.